Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆಷಾಢ ಮಾಸದ ಕೊನೆಯ ಶುಕ್ರವಾರ ಪ್ರಯುಕ್ತ ದೇವನಹಳ್ಳಿಯ ಚೌಡೇಶ್ವರಿ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ಮಾಡಲಾಯಿತು. ಅದ್ದೂರಿ ಹೂವಿನ ಅಲಂಕಾರದಲ್ಲಿ ಚೌಡೇಶ್ವರಿ ದೇವಿಯ ಕಣ್ತುಂಬಿಕೊಳ್ಳಲು ಜನಸಾಗರ ಹರಿದು ಬಂದಿತ್ತು. ಆಷಾಢ ಮಾಸದ ಪ್ರತಿ ಶುಕ್ರವಾರವೂ ದೇವಿಗೆ ವಿಶೇಷ ಅಲಂಕಾರ ಪೂಜೆಗಳು ನಡೆಯುತ್ತಿವೆ. ವಾರದಿಂದ ವಾರಕ್ಕೆ ದೇವಿಯ ದರ್ಶನ ಮತ್ತು ಪೂಜೆಗೆ ಭಕ್ತರ ಸಂಖ್ಯೆಯಲ್ಲಿ ಭಾರೀ ಹೆಚ್ಚಳ ಆಗ್ತಾ ಇದೆ. ಕೊನೆಯ ಶುಕ್ರವಾರ ಸಹ ಭಕ್ತರು ಎಣ್ಣೆ ದೀಪ, ತುಪ್ಪದ ದೀಪ ಹಚ್ಚಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಆಷಾಢ ಮಾಸದ ಕೊನೆಯ ಶುಕ್ರವಾರದ ದೇವಿಯ ಪೂಜೆಗೆ 2,000ರಿಂದ 3 ಸಾವಿರಕ್ಕೂ ಹೆಚ್ಚು ಭಕ್ತರು ಆಗಮಿಸಿದ್ದು, ಬಂದಿರುವ ಭಕ್ತರಿಗೆ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಮೇಲಿನ ಎಲ್ಲ ವಿಚಾರಗಳ ಬಗ್ಗೆ ಭಕ್ತರು, ಗೃಹಿಣಿಯರು ಮತ್ತು ದೇವಸ್ಥಾನದ ಧರ್ಮಕರ್ತರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಮಾಸ ಅಂದ್ರೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ತಾಯಿ ಚಾಮುಂಡೇಶ್ವರಿ ಶುಂಭ ನಿಶುಂಭ ಅಂತಕ್ಕಂತ ಇಬ್ರು ಬ್ರಹ್ಮ ರಾಕ್ಷಸರನ್ನ ಸಂಹಾರ ಮಾಡಿರ್ತಾಳೆ. ಸೊ ಅವಾಗ ಏನಾಗುತ್ತೆ, ಅವರ ರಕ್ತ ಕಣಕಣದಲ್ಲೂ ಈ ಅಮಾವಾಸ್ಯೆಯಿಂದ ಬರುವ ಅಮಾವಾಸ್ಯೆವರೆಗೂ ಜೀವಂತವಾಗಿರ್ತವೆ. ಹಾಗಾಗಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಲ್ಲ. ಅದನ್ನ ಮಾಡಿದ್ರೆ ಆ ರಾಕ್ಷಸರಿಗೆ ಅದನ್ನ ಬಲಿ ಕೊಟ್ಟಂತೆ. ಅಂದ್ರೆ ಇವಾಗ ಏನೋ ಶುಭ ಕಾರ್ಯ ಮಾಡಿದ್ರೆ ಅದನ್ನ ಬಲಿ ಕೊಟ್ಟಂತೆ. ಹಾಗಾಗಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಲ್ಲ. ಈ ಏನ್ ಆಷಾಢ ಮಾಸ ಇದೆ, ಆಷಾಢ ಮಾಸದಲ್ಲಿ ಯಾವುದೇ ದೇವಿ ಇರ್ಬೋದು, ಚೌಡೇಶ್ವರಿ, ಚಾಮುಂಡೇಶ್ವರಿ, ಕಾಟೇರಮ್ಮ, ಯಾವುದೇ ದೇವಾನ ದೇವತೆಗಳಿಗೂ ವಿಶೇಷವಾದ ಶಕ್ತಿ ಇರ್ತದೆ. ಈ ಆಷಾಢ ಮಾಸದಲ್ಲಿ ಏನಾದ್ರೂ ಅವರು ಹರಕೆ ಕಟ್ಕೊಂಡ್ರೆ, ಏನಾದ್ರೂ ಬೇಡ್ಕೊಂಡ್ರೆ ಅದು ಆದಷ್ಟು ಬೇಗ ಆಗುತ್ತೆ ಅನ್ನೋದು ಒಂದು ಇತಿಥಿ ಇದೆ. ಸೊ ಹಾಗಾಗಿ ತಾಯಿ ಚೌಡೇಶ್ವರಿ ಎಲ್ಲಾ ಸದ್ಭಕ್ತರಿಗೂ, ದೇವನಹಳ್ಳಿ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಆಂಧ್ರದಿಂದ ಕಳೆದ ಬಾರಿ ಯಾವುದು ಕೊಲ್ಲಾಪುರ ಮಹಾಲಕ್ಷ್ಮಿ ಅಲಂಕಾರ ಆದಾಗೆ ಎರಡನೇ ಸತಿ ಕೊಲ್ಲಾಪುರ ಮಹಾಲಕ್ಷ್ಮಿ ಆದಾಗ ಆಂಧ್ರದಿಂದ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ತರ ಹೆಚ್ಚಾನ ಹೆಚ್ಚಾಗಿ ಭಕ್ತಾದಿಗಳು ಬರಬೇಕು. ಇಲ್ಲಿ ಅಮ್ಮನವ್ರದ್ದು ಅನ್ನದಾಸೋಹ ಮಠ ಕಟ್ಟಿಸ್ತಾ ಇದ್ದೀವಿ. ಎಲ್ಲಾ ಸದ್ಭಕ್ತರು ತಮ್ಮ ಕೈಲಾದಂತ ಸಹಾಯ ಮಾಡಿ ತಾಯಿ ಒಂದು ಕೃಪೆಗೆ ಪಾತ್ರರಾಗ್ಬೇಕಂತ ಹೇಳ್ಬಿಟ್ಟು ನಾವು ಬೇಡ್ಕೋತೇವೆ.
ನಾವು ಪ್ರತಿ ವರ್ಷ ಕೂಡ ನಾವು ವಿಶೇಷವಾದ ಒಂದಲ್ಲ ಒಂದು ಹೋಮವನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಆ ಹೋಮದಲ್ಲಿ ಕೂಡ ಒಂದು ವರ್ಷ ಕೂಡ ಮಿಸ್ ಆಗಿಲ್ಲ. ಪ್ರತಿ ವರ್ಷನೂ ಕೂಡ ಮಳೆ ಬಂದಿದೆ. ಅದು ಒಂದು ಬಹಳ ವಿಶೇಷ. ಮತ್ತೆ ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾರು ಮದುವೆ ಆಗಿಲ್ಲ ಅಂತ ಹೇಳಿ ದೇವರಲ್ಲಿ ಕೋರಿಕೆ ಇಡ್ತಾರೆ, ಖಂಡಿತ ಮದುವೆ ಆಗಿದೆ. ಯಾರಿಗೆ ಮಕ್ಕಳಾಗಿಲ್ಲ ಅಂತ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ ಭಕ್ತಿಯಿಂದ, ಅವರಿಗೆ ಮಕ್ಕಳಾಗಿದೆ. ಈ ತರ ಮನೆ ಕಟ್ಟಿರೋರು ಇರ್ಬೋದು, ಬೋರ್ವೆಲ್ ಹಾಕಿರೋರು ಇರ್ಬೋದು, ಈ ರೀತಿ ಅವ್ರು ಏನೇ ಒಂದು ಭಕ್ತಿಯಿಂದ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಆ ಭಕ್ತಿಯನ್ನ ಈಡೇರಿಸಿದೆ. ಆ ಭಕ್ತಿಯ ಜನಸಾಗರನೇ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಒಂದು ಜನಸಾಗರ. ನಿಜವಾಗ್ಲು ಇವತ್ತು ಕಮ್ಮಿ ಅಂದ್ರೆ ಒಂದು 2-2.5 ಸಾವಿರ ಜನ ಭಕ್ತಾದಿಗಳು ಬೆಳಿಗ್ಗೆಯಿಂದ ಸಂಜೆವರೆಗೆ ಇವತ್ತು ಬಂದು ದರ್ಶನವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಒಂಥರ ಪುಣ್ಯ ಅನ್ಸುತ್ತೆ. ಇದು ಒಂದು ಚಿಕ್ಕ, ಈಗ ಬಹಳ ದೊಡ್ಡದಾದ ಗುಡಿ ಅಂತ ಅನಿಸ್ತಕ್ಕಂಥದ್ದು ಈ ಜನಸಾಗರ ಸೇರಿದಾಗ ಬಹಳ ಚಿಕ್ಕದಾದ ಗುಡಿ ಅನಿಸ್ತಾ ಇದೆ. ಈ ಗುಡಿಗೆ ಸಂಕಲ್ಪ ಅಂತ ಈ ಬಾರಿಯ ಸಂಕಲ್ಪ ನಮ್ದು ಚೌಡೇಶ್ವರಿ ದಾಸೋಹ ಭವನ ನಿರ್ಮಾಣ ಮಾಡ್ಬೇಕು ಅಂತ. ಇದೇ ದೇವಸ್ಥಾನದ ಮುಂಭಾಗ ಒಂದು ಜಾಗವನ್ನ ಕೊಟ್ಟಿದ್ದಾರೆ. ಚಿಕ್ಕದಾದ ಒಂದು ಜಾಗ, ಚಿಕ್ಕದಾದ ಚೊಕ್ಕದಾದ ಒಂದು ದಾಸೋಹ ಭವನ, ಮೇಲೆ ಕೊಠಡಿಗಳು ನಿರ್ಮಾಣ ಮಾಡಬೇಕು. ಬರ್ತಕ್ಕಂಥ ಬೇರೆ ಊರಿಂದ ಬರ್ತಕ್ಕಂಥ ಯಾತ್ರಾರ್ಥಿಗಳು ಕೂಡ ಒಂದು ಉಳ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಬೇಕು. ಅದು ಒಂದು ದೇವಿಯ ಸಂಕಲ್ಪ.
ಅದೇ ಇವತ್ತು ದೇವರಿಗೆ ಹೂವಿನ ಅಲಂಕಾರನ ಮಾಡಿದ್ದಾರೆ. ಇದು ಆಷಾಢ ಶುಕ್ರವಾರ. ನಾವು ಪ್ರತಿ ಶುಕ್ರವಾರ ಇಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಗೆ ಬಂದ್ರೆ ಏನೋ ಮನ್ಸಿಗೆ ನೆಮ್ಮದಿ ಅಂತ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ. ಏನೇ ತಲೆಯಲ್ಲಿ ಎಷ್ಟೇ ಯೋಚನೆ ಇದ್ರೂನು ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅಮ್ಮನ್ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಮಾಡಿದ್ರೆ ಇರೋ ತಲೆಯಲ್ಲಿರೋ ಚಿಂತೆ ಎಲ್ಲ ಹೊರಟೋಗುತ್ತೆ. ಹೋಗುವಾಗ ಆರಾಮಾಗಿ ನೆಮ್ಮದಿಯಾಗಿ ಒಂದ್ ನೆಮ್ಮದಿ ಇರುತ್ತೆ ಇಲ್ಲಿಂದ ಈಚೆ ಹೋಗುವಾಗ. ಅದೇ ಇಲ್ಲಿಗೆ ಸಾವಿರಾರು ಜನ ಬರ್ತಾರೆ ದೇವ್ರ ದರ್ಶನ ಮಾಡಕ್ಕೆ. ಅನ್ಕೊಂಡಿದ್ದೆಲ್ಲ ನಿಜ ಆಗುತ್ತೆ ಇಲ್ಲಿ. ದೇವ್ರ ಹತ್ರ ಏನೇ ಅನ್ಕೊಂಡ್ರು ಎಲ್ಲ ನಿಜ ಆಗುತ್ತೆ. ಸೊ ಎಲ್ಲಾರು ಬನ್ನಿ ಇಲ್ಲಿಗೆ, ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.